ಈ ನಮ್ಮ ಮಂಡಿಯಲ್ಲಿ, ಮಂಡಿ ಇದೆಯಲ್ಲ, ಈ ಭಾರತವನ್ನೇ ಆ ಮಂಡಿಯಲ್ಲಿ ಮಾರ್ಲಿಕ್ಕೆ ಸಿದ್ಧ ಇದ್ದಾರೆ ಈ ಮೈತ್ರಿಕೂಟದವರು. ಎಂತೆಂಥವ್ರಿದ್ದಾರೆ? ಕೇಜ್ರಿವಾಲ್ ಅಂತೆ. ಎಲ್ಲಿದ್ದಾರೆ ಕೇಜ್ರಿವಾಲ್? ಯಾವ ಜೈಲಲ್ಲಿದ್ದಾರೆ? ಇವರು ಇಂಡಿಯಾ ಕಟ್ತಾರ? ಇವರಿಂದ ನಾವು ಪಾಠ ಕಲಿಬೇಕಾ? ಇವತ್ತು ಮಾನ್ಯ ನರೇಂದ್ರ ಮೋದಿಯವರು ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ, ಹದಿಮೂರು ವರ್ಷಗಳು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಒಂದೇ ಒಂದು ಸಣ್ಣ ಆರೋಪ ಇದೆಯಾ ಅವ್ರ ಮೇಲೆ? ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನ ಕೊಟ್ಟಿದ್ರೆ ಯಾರಾದರೂ ಪ್ರಧಾನಮಂತ್ರಿಗಳು, ಅದು ಮಾನ್ಯ devegowda ರು ಹಾಗೂ ಮಾನ್ಯ ನರೇಂದ್ರ ಮೋದಿಯವರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀರಾವರಿ ಕ್ಷೇತ್ರದಲ್ಲಿ ಕರ್ನಾಟಕದಲ್ಲಿ ಯಾರಾದರೂ ಅತ್ಯಂತ ಹೆಚ್ಚಿನ ಕೊಡುಗೆ ಕೊಟ್ಟಿದ್ರೆ ಅದು ನಮ್ಮ ಧೀಮಂತ ನಾಯಕರು, ಮಣ್ಣಿನ ಮಕ್ಕಳಾಗಿರ್ತಕ್ಕಂಥ ಸನ್ಮಾನ್ಯ devegowda ರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಬಂಧುಗಳೇ, ಈ ಒಂದು ಚುನಾವಣೆ ಧರ್ಮ, ಇವತ್ತು ಧರ್ಮ ಯುದ್ಧ. ಯಾಕೆಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ಬಹಳ ಕ್ಯಾಶ್ ಪಾರ್ಟಿ ಅಪ್ಪ, ಕ್ಯಾಶ್ ಪಾರ್ಟಿ. ಅವರ ಸೇವೆಯನ್ನ ನೋಡ್ಕೊಡ್ಲಿಲ್ಲ. ಅವರ ತಂದೆ ಅವರ ತಾತ ಇಟ್ಟಿರ್ತಕ್ಕಂಥ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ನೋಡಿ ಕೊಟ್ಟಿದ್ದಾರೆ. ಆದ್ರೆ ನನ್ನ ಪಕ್ಷ ನನಗೆ ಟಿಕೆಟ್ ಕೊಡುವಾಗ ಒಬ್ಬ ಶಾಸಕನಾಗಿ ಏನ್ ಕೆಲಸ ಮಾಡಿದ್ದೀನಿ, ಆರೋಗ್ಯ ಸಚಿವನಾಗಿ ನಾನು ಏನ್ ಕೆಲಸ ಮಾಡಿದ್ದೀನಿ ಅಂತ ನೋಡಿ ನನಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ನನ್ನ ಅಕೌಂಟ್ ಅಲ್ಲಿ ಅಷ್ಟು ಬ್ಯಾಲೆನ್ಸ್ ಇಲ್ಲ. ಮೊನ್ನೆ ಕೇವಲವಾಗಿ ಮಾತಾಡಿದ್ದಾರೆ ಅಭ್ಯರ್ಥಿಯ ತಂದೆಯವರು, ಇವನ್ ಕೈಯಲ್ಲಿ ಎಲೆಕ್ಷನ್ ಮಾಡಕ್ಕಾಗಲ್ಲ, ದುಡ್ಡಿನಿಂದ ಎಲೆಕ್ಷನ್ ಮಾಡಕ್ಕಾಗಲ್ಲ ಸ್ವಾಮಿ, ದುಡ್ಡಿನಿಂದ ಎಲೆಕ್ಷನ್ ಮಾಡಕ್ಕಾಗಲ್ಲ, ಜನರ ಪ್ರೀತಿಯಿಂದ ಜನರ ವಿಶ್ವಾಸದಿಂದ ಒಂದು ಚುನಾವಣೆ ಗೆಲ್ಲಕ್ಕಾಗುತ್ತೆ ಬಿಟ್ರೆ ಹಣದಿಂದ ಆಗಲ್ಲ. ಆ ರೀತಿಯ ಅಹಂಕಾರದ ಮಾತುಗಳು ಬೇಡ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಆಳುವುದು ಕಷ್ಟ, ಆಳು ಮಾಡೋದು ಸುಲಭ. ಕಾಂಗ್ರೆಸ್ ರಾಜ್ಯ ಸರ್ಕಾರ ಆಳ್ತೀವಿ ಅಂತ ಬಂದ್ರು. ಇವತ್ತು ರಾಜ್ಯದ ಪರಿಸ್ಥಿತಿ ಏನಾಗಿದೆ, ಆರ್ಥಿಕ ಪರಿಸ್ಥಿತಿ ಏನಾಗಿದೆ, ಹಾಳು ಮಾಡಿದ್ದಾರೆ.
ಹಾಗಾಗಿ ಬಂಧುಗಳೇ, ಇದೆಲ್ಲವೂ ಕೂಡ ತಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತೇನು ಅಭ್ಯರ್ಥಿ ರಾಮಯ್ಯನ ಹೆಸರು ಇಟ್ಕೊಂಡಿದ್ದಾರೆ, ಅವ್ರಿಗೆ ಟಿಕೆಟ್ ಕೊಡಿಸಿರೋರು ರಾಮನ ಹೆಸರು ಇಟ್ಕೊಂಡವ್ರೆ. ಆದ್ರೆ ಪಾಪ ಇವ್ರು ಯಾರು ರಾಮ ಮಂದಿರಕ್ಕೆ ಹೋಗಲ್ಲ, ಭಯ ಇವರಿಗೆ. ರಾಮ ಮಂದಿರಕ್ಕೆ ಹೋದ್ರೆ ಭಯ ರೀ. ಒಬ್ಬ ಕಾಂಗ್ರೆಸ್ನ ನರಪಿಳ್ಳೆ ಹೋಗಿದ್ದೇನ್ರಿ ರಾಮ ಮಂದಿರಕ್ಕೆ ಅಯೋಧ್ಯೆಯಲ್ಲಿ ಹೇಳಿ? ಇಂಥವರಿಗೆ ನಾವು ಹಿಂದೂಗಳು ಮತ ಕೊಡ್ಬೇಕಾ ಹೇಳಿ? ನೂರ ನಲವತ್ತು ಕೋಟಿ ಇರ್ತಕ್ಕಂಥ ಹಿಂದೂಗಳ ಈ ದೇಶ, ಇಡೀ ವಿಶ್ವದಲ್ಲೇ ಹಿಂದೂಗಳು ಇರ್ತಕ್ಕಂಥ ಮಹಾದೇಶ ಭಾರತ. ಇಲ್ಲಿ ನಮ್ಮ ಮನಸ್ಸಿಗೆ, ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಕಾಂಗ್ರೆಸ್ ಮಾಡಿದ್ದಾರೆ. ನಮ್ಮೆಲ್ಲರ ನಾಡಿ ಮಿಡಿತ, ನಮ್ಮ ಆರಾಧ್ಯ ದೈವ ಆ ಶ್ರೀರಾಮಚಂದ್ರನನ್ನೇ ಇವತ್ತು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದು ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿ ಅವರು ಅಂತ ನಾವ್ಯಾರು ಕೂಡ ಮರಿಬಾರ್ದು. ಅವರು ಕೇವಲ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾತ್ರ ನಿರ್ಮಾಣ ಮಾಡಲಿಲ್ಲ, ಶ್ರೀರಾಮನ ಪ್ರತಿಷ್ಠಾಪನೆ ಮಾತ್ರ ಮಾಡಲಿಲ್ಲ, ಶ್ರೀರಾಮನ ಆಶಯದಂತೆ ಈ ದೇಶದಲ್ಲಿ ರಾಮರಾಜ್ಯವನ್ನ ಸ್ಥಾಪನೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲ ಕೂಡ ಮತ ಕೊಡಬೇಕು. ಹಾಗಾಗಿ ಬಂಧುಗಳೇ, ಇವತ್ತು ಮಾನ್ಯ devegowda ರು, ಮಾನ್ಯ ನರೇಂದ್ರ ಮೋದಿಯವರು ಮಹಾದೈವ ಭಕ್ತರು, ದೈವ ಸಂಭೂತ ಇರ್ತಕ್ಕಂಥ ಇಬ್ಬರು ಮಹಾಶಕ್ತಿಗಳು ಇವತ್ತು ಒಂದಾಗಿದ್ದಾವೆ. ಇಂತಹ ಮಹಾ ದೈವ ಶಕ್ತಿಯ ಮುಂದೆ ಯಾವುದೇ ಕ್ಷುದ್ರ ಶಕ್ತಿಗಳು ಕೆಲಸ ಮಾಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವ ಹಣಿ ಹಣ, ಅಧಿಕಾರ, ದರ್ಪ, ಅಹಂಕಾರ ಇವ್ಯಾವು ಕೂಡ ಈ ದೈತ್ಯ ಶಕ್ತಿಗಳ ಮುಂದೆ ಸಮಾನವಾಗಿ ಆಗೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ತಾವೆಲ್ಲ ಕೂಡ ಕಿಸಾನ್ ಸಮ್ಮಾನ್ ಯೋಜನೆ, ರೈತ ವಿದ್ಯಾನಿಧಿ, chikkaballapura ಹಾಲು ಒಕ್ಕೂಟ ಮಾಡಿದ್ದಿದ್ದು, ಇವತ್ತು ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ನಾವು ಕೊಡ್ತಾ ಇದ್ದಿದ್ದು, ಭೂಸಿರಿ, ವಿದ್ಯಾರ್ಥಿ ವೇತನ, ಇವೆಲ್ಲವನ್ನು ಕೂಡ ಕಾಂಗ್ರೆಸ್ ಕಿತ್ಕೊಂಡಿದೆ. ಅದೇ ಕಿಸಾನ್ ಸಮ್ಮಾನ್ ಯೋಜನೆ.
ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಎಲ್ಲವೂ ಕೂಡ ಅನ್ಯಾಯ ಮಾಡ್ತಾ ಇದೆ. ಈಗ ಮತ್ತೆ ಇನ್ನೊಂದು ಮಹಾ ಸುಳ್ಳನ್ನು ತಂದಿದ್ದಾರೆ. ನಿನ್ನೆಯಿಂದ ಗ್ಯಾರಂಟಿ ಕಾರ್ಡ್ ಒಂದ್ ಲಕ್ಷ ರೂಪಾಯಿ ಕೊಡ್ತಾರಂತೆ. ಒಂದ್ ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ. ಅವ್ರಿಗೆ ಹೆಂಗೋ ಗೊತ್ತು, ನಾವ್ ಇಡೀ ದೇಶದಲ್ಲಿ ನಲ್ವತ್ತು ಸ್ಥಾನ ಬರ್ತೀವಿ, ನಾವ್ ಏನ್ ಹೇಳ್ಬೇಕು ಅದೆಲ್ಲ ಸುಳ್ಳು ಹೇಳ್ಬಿಡೋಣ, ಬಂದ್ರೆ ಬರ್ಲಿ. ಗ್ರಾಮೀಣ ಪ್ರದೇಶದಲ್ಲಿ ಅಂದರ್ ಬಾರ್ ಗೊತ್ತಾ? ಅಂದರ್ ಬಾರ್ ಆಡ್ತೀರಾ? ಬಿದ್ರೆ ಒಳಗ್ ಬಿತ್ತು, ಇಲ್ಲ ಆಚೆ ಹೋಯ್ತು. ಈ ರೀತಿಯಲ್ಲಿ ಜೂಜಾಡ್ಲಿಕ್ಕೆ ಬಂದಿದ್ದಾರಲ್ರಿ. ಈ ದೇಶದ ಜನರ ಭವಿಷ್ಯದ ಜೊತೆ ಇವರು ಚೆಲ್ಲಾಟ ಆಡ್ಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ದಯಮಾಡಿ ತಮಗೆ ಮನವಿ ಮಾಡ್ತೇನೆ, ಇವತ್ತು ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ತಾವೆಲ್ಲ ಕೂಡ ಬೆಂಬಲಿಸಬೇಕು. ಒಬ್ಬ ಸಾಮಾನ್ಯ ರೈತನ ಮಗ, ಶಾಸಕನಾಗಿ ಮೂರು ಅವಧಿ, ಎರಡು ಬಾರಿ ಮಂತ್ರಿಯಾಗಿ ಜನಸೇವೆಯನ್ನ ಪ್ರಾಮಾಣಿಕವಾಗಿ ನಾನು ಮಾಡಿದ್ದೇನೆ. ನನಗೆ ಒಮ್ಮೆ ಆಶೀರ್ವಾದ ಮಾಡಿ, ಒಬ್ಬ lokasabha ಸದಸ್ಯ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, chikkaballapuraವನ್ನ ಇಡೀ ದೇಶ ನೋಡುವಂತ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ನಿಮಗೆ ಪ್ರಾಮಾಣಿಕವಾಗಿ ನಾನು ಮನವಿ ಮಾಡ್ತೇನೆ. ಹಾಗಾಗಿ ನನ್ನ ನಾಮಪತ್ರದಲ್ಲಿ ನಮ್ಮ ಕ್ರಮ ಸಂಖ್ಯೆ ನಾಲ್ಕು. ಕ್ರಮ ಸಂಖ್ಯೆ ಎಷ್ಟು? ನಮ್ಮ ಚಿಹ್ನೆ ಕಮಲಕ್ಕೆ ಮತ, ಕಮಲಕ್ಕೆ ಮತ. ಇವತ್ತು ನಮ್ಮೆಲ್ಲರ ನೆಚ್ಚಿನ ಕಣ್ಮಣಿಗಳು ಮಾನ್ಯ ನರೇಂದ್ರ ಮೋದಿಯವರು ನಮ್ಮ ಕ್ಷೇತ್ರದ ದೇವನಹಳ್ಳಿ ಭಾಗಕ್ಕೆ ಬರ್ತಾ ಇದ್ದಾರೆ. ಇಪ್ಪತ್ತನೇ ತಾರೀಕು, ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಬರ್ತಾ ಇದ್ದಾರೆ. doddaballapuraದಿಂದ ಸಾಗರೋಪಾದಿಯಲ್ಲಿ ತಾವೆಲ್ಲ ಕೂಡ ಹೆಚ್ಚಿನ ಜನ ಬರಬೇಕು ಅಂತ ಮನವಿ ಮಾಡ್ತೇನೆ. ಬರ್ತೀರಾ? ಬರ್ತೀರೇನಪ್ಪ? ತಾವೆಲ್ಲ ಕೂಡ ಬರಬೇಕು. ಮಾನ್ಯ devegowdaರು, ಮಾನ್ಯ ಕುಮಾರಣ್ಣವರು, ಯಡಿಯೂರಪ್ಪನವರು, ವಿಜಯೇಂದ್ರರವರು, ಆರ್ ಅಶೋಕಣ್ಣವರು, ಈ ಎಲ್ಲ ನಾಯಕರ ಸಮಾಗಮ ಆಗ್ತದೆ. ಇವರೆಲ್ಲರ ಮಾತುಗಳನ್ನ ಕೇಳಿಸ್ಕೊಳ್ಳಿ. ಸರ್ಕಾರ ಬಂದ್ರೆ ಯಾವ ರೀತಿ ಮಾನ್ಯ ನರೇಂದ್ರ ಮೋದಿಯವರು ಬದುಕು ಕಟ್ಟಿಕೊಡುವಂತ ಮೋದಿ ಗ್ಯಾರಂಟಿಯನ್ನು ಕೊಡ್ತಾರೆ ಅಂತ ನಿನ್ನೆ ತಾನೇ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಮಹಿಳೆಯರಿಗೆ ನಿನ್ನೆ ಘೋಷಣೆ ಮಾಡಿದ್ದಾರೆ ಮಾನ್ಯ ನರೇಂದ್ರ ಮೋದಿಯವರು. ಒಬ್ಬ ಮಹಿಳೆಗೆ ಹೇಳ್ತೀನಿ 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 ಒಬ್ಬ ಮಹಿಳೆಗೆ ಇಪ್ಪತ್ತು ಲಕ್ಷ ರೂಪಾಯಿಯ ಸಾಲವನ್ನ ಕೊಟ್ಟು ಅವರ ಕಾಲ ಮೇಲೆ ಅವರು ನಿಂತ್ಕೊಳ್ಳುವಂತ ಆರ್ಥಿಕ ಚೈತನ್ಯ ಆಗುವಂತ ನಿಟ್ಟಿನಲ್ಲಿ ಇವತ್ತು ಈ ಯೋಜನೆಯನ್ನ ನಿರೂಪಿಸಿದ್ದಾರೆ. ಇದು ಬದುಕು ಕಟ್ಟಿಕೊಡುವಂತ ಯೋಜನೆ. ಈ ಕ್ಷೇತ್ರದಲ್ಲಿ, ನಗರದಲ್ಲಿ ನೇಕಾರರ ಸಮುದಾಯ ಬಹಳ ದೊಡ್ಡದಾಗಿದೆ. ಇಲ್ಲಿ ನಮ್ಮ ಶ್ರೀನಿವಾಸಣ್ಣವರು ಇರ್ಬೋದು, ನಮ್ಮೆಲ್ಲರ ನಾಯಕರು. ಇವತ್ತು ನಮ್ಮ ಸರ್ಕಾರ ಇದ್ದಾಗ ಮಾನ್ಯ ಯಡಿಯೂರಪ್ಪನವರು ಇವತ್ತು ಎಲೆಕ್ಟ್ರಿಕ್ ಲೋನ್ಸ್ಗೂ ಕೂಡ ವಿಶೇಷ ಸಬ್ಸಿಡಿಯನ್ನ ಕೊಟ್ಟಿರ್ತಕ್ಕಂಥದ್ದು ಮಾನ್ಯ ಯಡಿಯೂರಪ್ಪನವರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನೇಕಾರರಿಗೆ ವಿಶೇಷವಾದಂತಹ ಯೋಜನೆಗಳನ್ನ ನಮ್ಮ ಕೇಂದ್ರ ಸರ್ಕಾರ ಮಾಡಿಕೊಡುತ್ತೆ ಅಂತ ಕೂಡ ನಿಮಗೆ ಭರವಸೆಯನ್ನ ಕೊಡ್ತಾ ಇದ್ದೇನೆ. ಹಾಗಾಗಿ ಬಂಧುಗಳೇ, ನಾವೆಲ್ಲ ಕೂಡ ಕಾತರರಾಗಿದ್ದೇವೆ. ಮಾನ್ಯ ಕುಮಾರಣ್ಣವರು ಮಾತನಾಡುವಂತದ್ದನ್ನ ಈಗ ಕೇಳಿಸ್ಕೊಳ್ಳೋಣ. ಕೊನೆಯದಾಗಿ ಒಂದೇ ಒಂದು ಮನವಿ, ನಮ್ಮ JDS ಎಲ್ಲ ಮುಖಂಡರು ಕಾರ್ಯಕರ್ತರು, ನಮ್ಮ bjp ಯ ಎಲ್ಲ ಮುಖಂಡರು ಕಾರ್ಯಕರ್ತರು, ನೀವು ಮೊದಲನೇದಾಗಿ ಹಾಲು ಜೇನಿನಂತೆ ಬೆರಿಬೇಕು, ಬೆರೆತಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ದೇಶಕ್ಕೋಸ್ಕರ ನೀವೆಲ್ಲ ಕೂಡ ಒಂದಾಗಿ ಎನ್ ಡಿ ಎ ಮೈತ್ರಿಕೂಟದ ಯಶಸ್ಸಿಗೆ ನೀವೆಲ್ಲ ಕೂಡ ಒಂದಾಗಬೇಕು ಅಂತ ಮನವಿಯನ್ನ ಮಾಡ್ತೇನೆ. ಇವತ್ತು ತಾವೆಲ್ಲ ಕೂಡ ಇವತ್ತು ತಾವೆಲ್ಲ ಕೂಡ ಕಮಲದ ಚಿಹ್ನೆಗೆ ವಿಶೇಷವಾಗಿ JDS ಕಾರ್ಯಕರ್ತರು ಮುಖಂಡರುಗಳ ಮನವಿ ಮಾಡ್ತೇನೆ, ಇದರ ಬಗ್ಗೆ ಹೆಚ್ಚು ಪ್ರಚಾರವನ್ನ ತಾವು ಕೊಡಬೇಕು.
ಪಂಚಕ್ಷೇತ್ರಗಳ ಬಗ್ಗೆ ಮಾತಾಡಿ ಸರ್.
ಅದೇ ರೀತಿ ಇನ್ನೊಂದು ಮಾತನ್ನ ನಾನು ಕೊಡ್ತೇನೆ. lokasabha ಸದಸ್ಯನಾದ ಮೇಲೆ bjp ಮುಖಂಡರು ಕಾರ್ಯಕರ್ತರಿಗೆ ಎಷ್ಟು ಗೌರವವನ್ನ ಸಹಕಾರವನ್ನ ಕೊಡ್ತೇನೆ, ಅದೇ ನಿಟ್ಟಿನಲ್ಲಿ JDS ಮುಖಂಡರಿಗೂ ಸಹಕಾರಕ್ಕೂ ಕೊಡ್ತೇನೆ ಅನ್ನುವಂಥದ್ದನ್ನ ನಿಮಗೆ ನಾನು ಬದ್ಧತೆಯಿಂದ ಹೇಳ್ತಾ ಇದ್ದೇನೆ. ಮತ್ತೊಮ್ಮೆ ತಮಗೆಲ್ಲ ಕೂಡ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಆತ್ಮೀಯ ಬಂಧುಗಳ, ಈಗಾಗಲೇ ಎತ್ತಿನ ಹೊಳೆ ಇರ್ಬೋದು, ತಾಲೂಕು ಉಸ್ತುವಾರಿ ಸಚಿವರುಗಳಾದಂಥ ಸಂದರ್ಭದಲ್ಲಿ ಏನೆಲ್ಲ ಕೆಲಸಗಳು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅದನ್ನು ವಿವರಣೆಯಾಗಿ ಹೇಳಿದ್ದಾರೆ. ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ doddaballapura bjp ಯ ಪದಾಧಿಕಾರಿಗಳು, ನಗರಸಭಾ ಸದಸ್ಯರು ಎಲ್ಲ ಒಟ್ಟಿಗೆ ಸೇರಿ ಕುಮಾರಣ್ಣವರಿಗೆ ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ಯುವತೈತಾನಾದಂತಹ ಜನಪ್ರಿಯ ಶಾಸಕರಾದಂತಹ ಧೀರಜ್ ಮುನಿರಾಜು ಅವರ ನೇತೃತ್ವದಲ್ಲಿ ಕುಮಾರಸ್ವಾಮಿ ಅವರಿಗೆ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಬಂಧುಗಳ, ರಾಜ್ಯ ಕಂಡಂತ ಸಾರಾಯಿ ಮನ್ನಾ, ಲಾಟ್ರಿ ಮನ್ನಾ, ರೈತರ ಸಾಲ ಮನ್ನಾ, ರಾಜ್ಯದ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ chikkaballapura lokasabha ಕ್ಷೇತ್ರದ ಅಭ್ಯರ್ಥಿಗಳಾಗಿ ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಚುನಾವಣಾ ಕಣದಲ್ಲಿ ನಿಂತಿರ್ತಕ್ಕಂಥ Sudhakar ಅವರು ಇದೀಗ ತಾನೇ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಇವತ್ತು ಅವರ ಪರವಾಗಿ doddaballapura ದ ಎಲ್ಲ ನನ್ನ ತಂದೆ ತಾಯಿಯರು, ಯುವಕ ಸ್ನೇಹಿತರ ಆಶೀರ್ವಾದವನ್ನು ಪಡೆಯತಕ್ಕಂಥ ಮನವಿಯನ್ನು ಸಲ್ಲಿಸಲಿಕ್ಕೆ ತಮ್ಮ ಮುಂದೆ ನಾನು ಬಂದು ನಿಂತಿದ್ದೇನೆ. doddaballapura ಕ್ಕೂ ನನಗೂ ಯಾವ ಜನ್ಮದ ಒಂದು ಅವಿನಾಭಾವ ಸಂಬಂಧ ಇದೆ ಅಂತಕ್ಕಂಥದ್ದು ನಾನು ಹಲವಾರು ಬಾರಿ ಹೇಳಿದ್ದೇನೆ. ನನ್ನ ಬಗ್ಗೆ ನಿಮ್ಮ ಕುಟುಂಬದ ಒಬ್ಬ ಅಣ್ಣನೋ ತಮ್ಮನೋ ರೀತಿಯಲ್ಲಿ ನಾನು ತಮ್ಮ ಗ್ರಾಮಗಳಿಗೆ ಬಂದಾಗಲೂ ಪ್ರೀತಿಯನ್ನು ತೋರಿಸಿರ್ತಕ್ಕಂಥದ್ದು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಇವತ್ತು ಯಾವೊಂದು ನರೇಂದ್ರ ಮೋದಿಯವರ ಆಡಳಿತದಲ್ಲಿ ದೇಶಕ್ಕೆ ಒಂದು ಸುಭದ್ರ ಸರ್ಕಾರವನ್ನು ತರಬೇಕು ಅಂತ ಹೇಳಿ ದೇಶದಾದ್ಯಂತ ಜನತೆಯ ಭಾವನೆಗಳೇನಿವೆ, ಮೂರನೇ ಬಾರಿಗೆ ಅವರು ಪ್ರಧಾನಮಂತ್ರಿಗಳಾಗಿ ದೇಶದ ಒಂದು ಭದ್ರತೆ ಮತ್ತು ಆರ್ಥಿಕ ವ್ಯವಸ್ಥೆಗಳನ್ನ ಒಂದು ಉತ್ತಮವಾದ ರೀತಿಯಲ್ಲಿ ನಾಡಿನ ಜನತೆ ಮೆಚ್ಚತಕ್ಕಂಥ ರೀತಿಯ ಆಡಳಿತವನ್ನು ಜನತೆ ನಿರೀಕ್ಷೆ ಮಾಡಿ ಪ್ರತಿಯೊಬ್ಬರ ಒಂದು ಮನದಲ್ಲಿ ಮನಸ್ಸಿನಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಮತವನ್ನು ಕೊಡಬೇಕು ಅಂತಕ್ಕಂಥ ಭಾವನೆ ಇವತ್ತು ದೇಶದಾದ್ಯಂತ ಕಾಣ್ತಾ ಇದ್ದಾರೆ. ಇವತ್ತಿನ ಈ ಒಂದು ಮೈತ್ರಿಯ ಒಂದು ಸಂಬಂಧಗಳನ್ನು ಬೆಳೆಸಿರ್ತಕ್ಕಂಥದ್ದು ಕಳೆದ ವಿಧಾನಸಭೆಯ ಚುನಾವಣೆ ನಂತರ ರಾಜ್ಯದಲ್ಲಿ ಬಂದಿರತಕ್ಕಂಥ ಸರ್ಕಾರ ಅಧಿಕಾರಕ್ಕೆ ಬಂದ ಮರುಗಳಿಗೆ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಹಣದ ದಂಧೆಯನ್ನ ತೆಗೆದುಕೊಳ್ತಕ್ಕಂಥದ್ದು ಪ್ರಾರಂಭ ಮಾಡೋದು. ಅದಷ್ಟೇ ಅಲ್ಲ, ನಾಡಿನ ಗುತ್ತಿಗೆದಾರರುಗಳು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗಳನ್ನು ನಿರ್ಮಾಣ ಮಾಡಿದರು. ಅಧಿಕಾರಕ್ಕೆ ಬಂದ ಮರುಗಳಿಗೆ ಪ್ರಾರಂಭ ಆಯಿತು. ಅವರಿಗೆ ನಾಡಿನ ಸಂಪತ್ತನ್ನು ಲೂಟಿ ಮಾಡತಕ್ಕಂಥದ್ದು ಒಂದು ಕಡೆ, ಮತ್ತು ಕಳೆದ ಚುನಾವಣೆಯಲ್ಲಿ ಯಾವೊಂದು ಐದು ಗ್ಯಾರಂಟಿಗಳನ್ನ ಸರ್ಕಾರ ಬಂದರೆ ಕೊಡ್ತೀವಿ ಅಂತ ಹೇಳಿ ಮತವನ್ನು ಪಡೆದಿದ್ದಾರೆ. ಆದ್ದರಿಂದ ಮುಂದಕ್ಕೆ ಆಗ್ತಕ್ಕಂಥ ಈ ರಾಜ್ಯದ ಹಲವಾರು ರೀತಿಯ ಸಮಸ್ಯೆಗಳು ಏನಾಗಬಹುದು ಅಂತಕ್ಕಂಥ ಯೋಚನೆಯನ್ನು ತಾವೆಲ್ಲ ಮಾಡಬೇಕು ಅಂತಕ್ಕಂಥ ಮನವಿ ಮಾಡ್ತೇನೆ. ನಾನು ಬಡವರಿಗೆ ಕೆಲವು ಯೋಜನೆಗಳನ್ನು ಕೊಡ್ತಕ್ಕಂಥದ್ದಕ್ಕೆ ವಿರೋಧಿ ಅಲ್ಲ. ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳಾಗಿದೆ. ಬಡತನ ಅಂತಕ್ಕಂಥದ್ದನ್ನ ಏನಾದರೂ ಹೋಗಲಾಡಿಸಿದ್ದಾರ? ಹಿಂದೆ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಗರೀಬಿ ಹಟಾವೋ ಮಾಡ್ತೀವಿ ಅಂತಕ್ಕಂಥ ಮಾತಿದ್ರು. ಅಂದ್ರೆ ಬಡತನವನ್ನ ಓಡಿಸ್ತೀವಿ ಅಂತಕ್ಕಂಥ ಘೋಷಣೆಯೊಂದಿಗೆ ಮತವನ್ನು ಪಡೆದಂಥದ್ದನ್ನು ಸ್ಮರಿಸ್ಕೊತೇನೆ ಈಗ. ಆದರೆ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ಏನು ಬಂದಿದ್ದೇವೆ, ಈ ದೇಶದ ಬಡತನವನ್ನು ಹೋಗಲಾಡಿಸಲಿಕ್ಕೆ ಆಯ್ತಾ?
ಇದನ್ನ ಯಾತಕ್ಕೆ ನಾನು ಹೇಳ್ತಾ ಇದ್ದೇನೆ, ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ ಬಂದಂತ ಸರ್ಕಾರಗಳು. ಆದರೆ ಆ ಒಂದು ಯೋಜನೆಗಳನ್ನು ತರಬೇಕಾದ್ರೆ ಗುಣಾತ್ಮಕವಾದಂಥ ನಾಡಿನ ಪ್ರತಿ ಕುಟುಂಬಗಳು, ಅದು ದಲಿತ ಸಮಾಜಗಳಿರಲಿ, ಹಿಂದುಳಿದ ವರ್ಗದ ಸಮಾಜಗಳಿರಲಿ, ಎಲ್ಲ ಸಮಾಜದ ಸರ್ವತೋಮುಖ ಅಭಿವೃದ್ಧಿಯನ್ನ ದೃಷ್ಟಿಯಲ್ಲಿಟ್ಟು ಮಾಡಬೇಕಾದಂಥ ಸರ್ಕಾರಗಳು ಯಾವ ರೀತಿಯಲ್ಲಿ ವೈಫಲ್ಯತೆಯನ್ನು ಕಂಡಿದ್ದಾರೆ, ಇದೆಲ್ಲವನ್ನು ನಾನು ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತು ನಿಮ್ಮಗಳಿಗೆ ಪ್ರತಿನಿತ್ಯ ಟಿವಿಗಳಲ್ಲಿ ಮಾಧ್ಯಮದ ಪತ್ರಿಕೆ ತೆಗೆದ್ರೆ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಹೇಳ್ತಾರೆ. ಏನ್ ನುಡಿದಂತೆ ನಡೆದಿದ್ದೀರಿ? ಯಾವ ಬೆಲೆಯನ್ನು ತೆರ್ತಾ ಇದ್ದೀರಿ ನುಡಿದಂತೆ ನಡೀಲಿಕ್ಕೆ? ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿಯ ಯೋಜನೆಗಳಿಲ್ಲ, ಯಾವುದೇ ನೀರಾವರಿ ಯೋಜನೆಗಳಿಲ್ಲ, ಯುವಕರಿಗೆ ಉದ್ಯೋಗ ಇಲ್ಲ. ಮತ್ ಏನ್ ನೀವು ನುಡಿದಂತೆ ನಡೆದಿರೋದು? ನಮ್ಮ ತಾಯಂದ್ರಿಗೆ ಎರಡು ಸಾವಿರ ರೂಪಾಯಿ ನೀವು ಗೃಹಲಕ್ಷ್ಮಿ ಹೆಸರಲ್ಲಿ ಕೊಡ್ತಾ ಇದ್ದೀರಿ. ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಏನು ಕೊಡ್ತಾ ಇದ್ದೀರಿ? ಇನ್ನು ನಾಲ್ಕು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡಿ ನಂದೇನು ತಕರಾರಿಲ್ಲ. ಇನ್ನು ನಾಲ್ಕು ಸಾವಿರ ಮಾಡಿ. ನಾನು ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಬಂದಾಗ ನಾನೊಂದು ಮಾತು ಹೇಳಿದ್ದೆ, ಈ ನಾಡಿನ ಹಿರಿಯ ತಂದೆ ತಾಯಿಗಳು ಯಾರಿಗೆ ಎಪ್ಪತ್ತೈದು ವರ್ಷ ಮೇಲಿದೆ ಅವರಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿಗಳನ್ನು ಕೊಡ್ತೀವಿ ಅಂತಕ್ಕಂಥ ಘೋಷಣೆ ಮಾಡಿದ್ದೆ. ಯಾಕೆಂದ್ರೆ ಆ ವಯಸ್ಸಿನಲ್ಲಿ ಅವರು ಜನ್ಮ ಕೊಟ್ಟಂತ ಮಕ್ಕಳು ಒಂದೊಂದು ಬಾರಿ ಕೆಲವು ಕುಟುಂಬದಲ್ಲಿ ಕೊನೆ ಹಂತದಲ್ಲಿ ಅವರ ಜವಾಬ್ದಾರಿಯನ್ನು ವಹಿಸ್ಕೋಬೇಕಾಗ್ತದೆ. ಒಂದು ಮಾತ್ರೆ ತಗೊಳ್ಳಿಕ್ಕೋ ಮಗದೊಂದಕ್ಕೋ ಆ ವಯಸ್ಸಿನಲ್ಲಿ ಸಂಕಟ ಅನುಭವಿಸ್ತಾರೆ. ಅದು ನನ್ನ ಕಾರ್ಯಕ್ರಮ ಇತ್ತು. ಅದಷ್ಟೇ ಅಲ್ಲ, ನಾಡಿನ ಪ್ರತಿ ಕುಟುಂಬಗಳಲ್ಲಿದ್ದಾವೆ, ಅದು ಯಾವುದೇ ಸಣ್ಣ ಸಮಾಜಗಳಿರಲಿ, ಶ್ರೀಮಂತ ಮಕ್ಕಳು ಯಾವೊಂದು ಶಿಕ್ಷಣವನ್ನ ಪಡೀತಾ ಇದ್ದಾರೆ ಅದೇ ರೀತಿಯ ಶಿಕ್ಷಣವನ್ನ ಈ ನಾಡಿನ ಪ್ರತಿ ಬಡ ಕುಟುಂಬದ ತಂದೆ ತಾಯಿಗಳು ಅವರ ಮಕ್ಕಳಿಗೆ ಕೊಡಿಸಬೇಕು. ಅದಕ್ಕೆ ಸರ್ಕಾರವೇ ಉಚಿತವಾದಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಯೋಜನೆ ಈ ರಾಜ್ಯದಲ್ಲಿ ತರಬೇಕು ಅಂತಕ್ಕಂಥದ್ದು ನನ್ನ ಕಾರ್ಯಕ್ರಮ. ಇವತ್ತು ನೀವು ಎರಡು ಸಾವಿರ ರೂಪಾಯಿ ತಗೊಂಡು ನಿಮ್ಮ ಕುಟುಂಬದಲ್ಲಿ ಜನ್ಮ ಕೊಟ್ಟಂತ ಒಂದು ಮಗುನ ಎಲ್ ಕೆ ಜಿಗೋ ಯು ಕೆ ಜಿಗೋ ಸೇರಿಸಬೇಕು ಅಂದ್ರೆ ಎಷ್ಟು ಡೊನೇಷನ್ ಕಟ್ಟಬೇಕು ನೀವು?
ಅರವತ್ತು ಸಾವಿರ, ಐವತ್ತು ಸಾವಿರ, ಎಪ್ಪತ್ತು ಸಾವಿರ ಕಟ್ಟಬೇಕು. ತಿಂಗಳಿಗೆ ನಾಲ್ಕು ಸಾವಿರ, ಐದು ಸಾವಿರ ರೂಪಾಯಿ ಕಟ್ಟಬೇಕು. ಈ ಎರಡು ಸಾವಿರ ರೂಪಾಯಿ ಏನ್ ಮಾಡ್ತೀರಿ? ಆಯ್ತು, ಎರಡು ಸಾವಿರ ಕೊಟ್ಟಿದ್ದಾರೆ, ಅದಕ್ಕೆ ಯಾರು ಬೆಲೆ ತೆರ್ತಾ ಇರೋದು? ಏನ್ ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರ ಮನೆಯಿಂದ ಬಂದು ಕೊಡ್ತಾ ಇದ್ದಾರ ನಮ್ಮ ತಾಯಂದ್ರಿಗೆ? ಈ ತಾಯಂದ್ರಿಗೆ ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೊಡ್ತಾರೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ನಮ್ಮ ಶ್ರಮಜೀವಿಗಳು, ನಮ್ಮ ಹಿರಿಯರು, ನಮ್ಮ ಯುವಕರು, ನಿಮ್ಮ ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥ ನಿಮ್ಮ ಜವಾಬ್ದಾರಿ ಏನಿದೆ, ಇತ್ತೀಚೆಗೆ ನಾವು ಸರ್ಕಾರಗಳೇ ನಿಮಗೆ ಹೆಚ್ಚಿನ ಒಂದು ಮದ್ಯ ಸೇವಿಸ್ತಕ್ಕಂಥ ಒಂದು ಪ್ರೋತ್ಸಾಹ ಕೊಟ್ಟು ಬಿಟ್ಟಿದೆ. ನೀವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಶ್ರಮ ಪಟ್ಟು ದೇಹಕ್ಕಾಗಿರ್ತಕ್ಕಂಥ ದಂಡನೆಗೆ ಸ್ವಲ್ಪ ಸ್ವಲ್ಪ ದೇಹಕ್ಕಾಗಿರೋ ಶ್ರಮ ಕಡಿಮೆ ಮಾಡ್ಕೋಬೇಕು ಅಂತೇಳಿ ಸಾಯಂಕಾಲ ಆ ಮದ್ಯದ ಅಂಗಡಿಗಳ ಮುಂದೆ ಹೋಗಿ ಒಂದು ಸಣ್ಣ ಕ್ವಾರ್ಟರ್ ಬಾಟ್ಲು ತಗೊಳಕ್ಕೆ ಮೊದಲಿದ್ದಿದ್ದು ಇಪ್ಪತ್ತೈದು ಮೂವತ್ತು ರೂಪಾಯಿ, ಈಗ ಇನ್ನೂರ ಐವತ್ತು ರೂಪಾಯಿ ಕೊಡಬೇಕು. ಇಲ್ಲಿ ನಮ್ಮ ತಾಯಂದ್ರಿಗೆ ಎರಡು ಸಾವಿರ ಕೊಡ್ತೀವಿ ಅಂತ ಹೇಳಿ ದೊಡ್ಡ ದೊಡ್ಡ ಬಣ್ಣದ ಜಾಹೀರಾತು ಹಾಕುತ್ತಾರೆ. ಎರಡು ಸಾವಿರ ಇಲ್ಲಿ ಕೊಟ್ಟು ಆ ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥ ಯಜಮಾನರುಗಳ ಜೋಬಿಗೆ ಐದು ಸಾವಿರ ಆರು ಸಾವಿರ ಬೆಲೆ ತರತಕ್ಕಂಥ ಕೆಲಸ ಮಾಡಿ ಪಿಕ್ ಪ್ಯಾಕೆಟ್ ಕೆಲಸ ಮಾಡ್ತಿರೋ ಸರ್ಕಾರ ಇದು. ನನ್ನ ಅಭಿಪ್ರಾಯದಲ್ಲಿ ಪಿಕ್ ಪ್ಯಾಕೆಟ್ ಸರ್ಕಾರ ಇದು. ನೀವು ಯಾವುದೋ ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ಹೋದ್ರೆ ರಿಜಿಸ್ಟರ್ ಮಾಡಿಸ್ಕೊಳಕ್ ಆಗ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇದ್ದಿದ್ದು ಸ್ಟ್ಯಾಂಪ್ ಡ್ಯೂಟಿ ಇವತ್ತು ಐನೂರು ರೂಪಾಯಿ, ಮುನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಹೋಗಿದೆ. ಇದೆಲ್ಲ ನಿಮ್ಮ ತೆರಿಗೆ ಕಟ್ಟಿ ಈ ತೆರಿಗೆ ಎಲ್ಲ ಇವರು ನಾವು ಏನೋ ಕೊಡಿದ್ದೆ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ನಾನು ರೈತರು ಸಾಲ ಮನ್ನಾ ಮಾಡಬೇಕು, ದಯವಿಟ್ಟು ಇವೆಲ್ಲ ಯೋಚನೆ ಮಾಡಿ. ಅದು ಸ್ವತಂತ್ರ ಸ್ವತಂತ್ರವಾದ ಸರ್ಕಾರ ಅಲ್ಲ ನಂದು. ನಾನು ನಿಂತಿದ್ದು ಮೂವತ್ತೊಂಬತ್ತು ಜನ ನಮ್ಮ ಶಾಸಕರು ಗೆದ್ದಂಥದ್ದು. ರೈತರ ಆತ್ಮಹತ್ಯೆ ಪ್ರಕರಣ ಏನಿತ್ತು, ನಮ್ಮ ರೈತರಿಗೆ ಚುನಾವಣೆಗೆ ಮುಂಚೆ ಮಾತು ಕೊಟ್ಟಿದ್ದೆ, ಆತ್ಮಹತ್ಯೆಗೆ ಶರಣಾಗಬೇಡಿ, ನಿಮ್ಮ ಕುಟುಂಬಗಳನ್ನು ಅನಾಥ ಮಾಡ್ಕೋಬೇಡಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನಿಮ್ಮ ಸಂಪೂರ್ಣ ಸಾಲ ಮನ್ನಾ ಮಾಡಿಕೊಡ್ತೀನಿ ಅಂತ. ಸಂಪೂರ್ಣ ಸಾಲ ಮನ್ನಾ ಮಾಡಲಿಕ್ಕೆ ಸರ್ಕಾರವು ನನಗೆ ಅಲ್ಲಿ ಬೆಂಬಲ ಕೊಟ್ಟಂತವ್ರು ಏನಿದ್ದಾರೆ ಅವ್ರು ಹೇಳಿದ್ರು, ರೈತರ ಸಾಲ ಮನ್ನಾಕ್ಕೂ ನಮಗೂ ಸಂಬಂಧ ಇಲ್ಲ, ನಾವು ಮಾಡಿರ್ತಕ್ಕಂಥ ಯಾವ ಕಾರ್ಯಕ್ರಮಗಳನ್ನು ನಿಲ್ಲಿಸಬಾರದು, ನಾವು ಹಂಚಿಕೆ ಮಾಡಿರ್ತಕ್ಕಂಥ ಹಣ ಒಂದು ರೂಪಾಯಿ ಕಡಿಮೆ ಮಾಡಬಾರದು.
ಆಯ್ತ್ರಪ್ಪ ಹೇಳಿದೆ, ನಿಮ್ಮ ಎಲ್ಲಾ ಕಾರ್ಯಕ್ರಮ ಮುಂದುವರಿಸ್ಕೊಡ್ತೀನಿ, ನೀವು ಏನು ಇಷ್ಟು ಹಣ ಬೇಕು ಅಂತೀರಿ ಅದನ್ನು ಹೊಂದಿಸ್ಕೊಡ್ತೀನಿ, ನನ್ನ ರೈತರಿಗೆ ನಾನು ಸಾಲ ಮನ್ನಾ ಮಾಡ್ತಕ್ಕಂಥದ್ದು ವಿರೋಧ ಮಾಡಬೇಡಿ ಅಂತ ಹೇಳಿ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾನ ಹದಿನಾಲ್ಕು ತಿಂಗಳಲ್ಲಿ ಮಾಡ್ತಕ್ಕಂಥ ನಿರ್ಧಾರ ಮಾಡಿದೆ. ಇವತ್ತು ನಿಮ್ಗೆ ಕೇಳ್ತೀನಿ, ಈ ಸರ್ಕಾರ ಪದೇ ಪದೇ ಕೇಂದ್ರ ಸರ್ಕಾರ ದುಡ್ಡು ಕೊಡ್ಲಿಲ್ಲ, ಕೇಂದ್ರ ಸರ್ಕಾರ ದುಡ್ಡು ಕೊಡ್ಲಿಲ್ಲ, ನಮ್ಮ ತೆರಿಗೆ ನಮ್ಮ ಹಣ ಅಂತ ಕೂಗ್ತಾವ್ರೆ. ನಾನು ಇಪ್ಪತ್ತೈದು ಸಾವಿರ ಕೋಟಿ ರೈತರು ಸಾಲ ಮನ್ನಾ ಮಾಡೋದಲ್ಲ, ನಿಮಗೇನಾದ್ರೂ ತೆರಿಗೆ ಜಾಸ್ತಿ ಹಾಕೋದ್ನ ಸಾಲ ಮನ್ನಾ ಮಾಡೋಕ್ಕೆ ದುಡ್ಡು ಖಜಾನೆ ಇಲ್ಲ ಅಂತೇಳಿ ಹೆಚ್ಚುವರಿಯಾಗಿ ನಿಮ್ಮ ಮೇಲೆ ತೆರಿಗೆ ಹಾಕೋದ್ನ ರಾಜ್ಯದ ಜನತೆ ಮೇಲೆ ದುಡ್ಡು ಕಟ್ಟಿ ಅಂತ ಹೇಳದ್ನ? ಇಲ್ಲ, ಕೇಂದ್ರ ಸರ್ಕಾರದ ಮುಂದೆ ನರೇಂದ್ರ ಮೋದಿ ಅವರ ಮುಂದೆ ಹೋಗಿ ಸಾಲ ಮನ್ನಾ ಮಾಡಿದ್ದೇನೆ ಇಪ್ಪತ್ತೈದು ಸಾವಿರ ಕೋಟಿ, ಸರ್ಕಾರದಲ್ಲಿ ದುಡ್ಡು ಖಜಾನೆ ಕಡಿಮೆ ಆಗಿದೆ, ನೀವು ಕೇಂದ್ರ ಸರ್ಕಾರದಿಂದ ಕೊಡಿ ಅಂತ ಹೋಗಿ ಕೇಳದ್ನ? ಇವ್ರ ತರ ಯಾವುದೂ ಮಾಡಲಿ, ನೀವು ಕೊಟ್ಟ ನಿಮ್ಮ ಹಣ, ನೀವು ಕಟ್ಟಿರ್ತಕ್ಕಂಥ ನಿಮ್ಮ ತೆರಿಗೆ ಹಣವನ್ನೇ ರೈತರು ಸಾಲ ಮನ್ನಾ ಮಾಡಿದ್ದಷ್ಟೇ ಅಲ್ಲ, ಕಾಂಗ್ರೆಸ್ ಏನೇನು ಕಾರ್ಯಕ್ರಮಗಳನ್ನು ಮುಂದುವರಿಸಿದ್ರು ಅದು ಎಲ್ಲದಕ್ಕೂ ಹಣವನ್ನು ಬಿಡುಗಡೆ ಮಾಡಿಕೊಟ್ಟೆ. ಇದು ನಾನು ಈ ನಾಡಿನ ಜನತೆಯ ಪರವಾಗಿ ಕೆಲಸ ಮಾಡಿದ್ದು. ನಾನು ನಮ್ಮ ಹೆಣ್ಣು ಮಕ್ಕಳಿಗೆ, ತಾಯಂದ್ರಿಗೆ ಮೊನ್ನೆ ತುಮಕೂರಿನಲ್ಲಿ ಮಾತನಾಡಬೇಕಾದ್ರೆ ಈ ಗ್ಯಾರಂಟಿ ಕಾರ್ಯಕ್ರಮದ ಬಗ್ಗೆ ಎಚ್ಚರಿಕೆಯಿಂದ ಇರಲಿಕ್ಕೆ ಅಂತ ಹೇಳಿ, ಇದಕ್ಕೆ ಮರಳಾಗಿ ಮತ ಹಾಕಬೇಡಿ ಅಂತ ಹೇಳಿ ನಾನೇನೋ ಭಾಷಣ ಮಾಡಿದ್ರೆ, ಅಯ್ಯೋ ಈ ರಾಜ್ಯದ ಮಹಿಳೆಯರಿಗೆ ಕುಮಾರಸ್ವಾಮಿ ಅವಮಾನ ಮಾಡ್ಬಿಟ್ಟ ಅಂತ ಹೇಳಿ ಪಾಪ ತುಂಬಾ ನೋವು ಪಟ್ಬಿಟ್ರು ನಮ್ಮ ಕಾಂಗ್ರೆಸ್ನ ಅಧ್ಯಕ್ಷರು. ಹೇಳಿದ್ದಾರೆ, ಇಂದಿರಾ ಗಾಂಧಿ ಸತ್ತೋದಾಗ ಮಾತ್ರ ಅವ್ರಿಗೆ ನೋವಾಗಿತ್ತು ಹೃದಯಕ್ಕೆ. ನಾನು ಮೊನ್ನೆ ಹೇಳಿಕೆ ಕೊಟ್ಟಿದ್ದು ತುಂಬಾ ನೋವಾಗ್ಬಿಡ್ತಂತವ್ರಿಗೆ. ಅದಾದ ಮೇಲೆ ನಾನು ಹೇಳಿದ್ದು, ರಾಜ್ಯದ ಜನತೆಯ ಮೇಲೆ ರಕ್ತ ಇರ್ತಾ ಇದ್ದೀರಿ, ಅವರ ಶ್ರಮ ಏನಿದೆ ಆ ಶ್ರಮದ ಹಣವನ್ನ ಇವತ್ತು ಸರ್ಕಾರ ತೆರಿಗೆ ರೂಪದಲ್ಲಿ ಲೂಟಿ ಮಾಡ್ತಾ ಇದ್ದೀರಿ ಈ ಕಾರ್ಯಕ್ರಮಗಳ ಹೆಸರಿನಲ್ಲಿ. ಇದನ್ನ ಎಚ್ಚರಿಕೆಯಿಂದ ಗಮನಿಸಿ ಅಂತಕ್ಕಂಥದ್ದನ್ನ ನನ್ನ ತಾಯಂದಿರಿಗೆ ಹೇಳಿದ್ದೇ ನನ್ನ ತಪ್ಪ. ನಾನು ಎರಡ್ ಸಾವಿರದ ಆರು ಮುಖ್ಯಮಂತ್ರಿ ಇದ್ದಾಗ, ನಾನು ಗ್ರಾಮ ವಾಸ್ತವ್ಯಕ್ಕೆ ಹಳ್ಳಿಗಳಿಗೆ ಬಂದಾಗ ನನ್ನ ಹಳ್ಳಿಯ ತಾಯಂದ್ರು ನನ್ನ ಮುಂದೆ ಒಂದು ಬೇಡಿಕೆ ಇಟ್ಟರು, ನಮ್ಮ ಹಳ್ಳಿಗಳಲ್ಲಿ ಇವತ್ತು ಸಾರಾಯಿ ಕುಡಿದು ಆರೋಗ್ಯ ಕೆಡಿಸ್ಕೊಂಡು ಸಾರಾಯಿ ಕುಡಿದು ಬಂದು ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ, ದಯವಿಟ್ಟು ಏನಾದರೂ ಮಾಡಿ ಸಾರಾಯಿ ನಿಲ್ಸಪ್ಪ ಅಂದ್ರು. ನಾನು ಅವತ್ತು ಸಾರಾಯಿ ಮುಂದುವರಿಸಿದ ನಮ್ಮ ರಾಜ್ಯದಲ್ಲಿ ಕೆಟ್ಟ ಕೆಮಿಕಲ್ಗಳನ್ನು ಮಿಕ್ಸ್ ಮಾಡಿ ನಿಮ್ಮ ಆರೋಗ್ಯವನ್ನು ಕೆಡಿಸಿ ನಿಮ್ಮ ಜೀವನ ಹಾಳು ಮಾಡ್ತಾ ಇದ್ದಂತ ಆ ಕೆಟ್ಟ ವ್ಯವಸ್ಥೆಯನ್ನ ನನ್ನ ತಾಯಿಗಳು ನನ್ನ ಮುಂದೆ ಹೇಳಿದಾಗ ಅದಕ್ಕೆ ನಿಮಗೆ ಗೊತ್ತಿಲ್ಲ ನಿಮ್ಮಗಳಿಗೆ, ಆ ಸಾರಾಯಿ ಸರಬರಾಜು ಮಾಡ್ತಾ ಇದ್ರಲ್ಲ, ಎಷ್ಟು ಕೋಟಿ ಹಣ ನನಗೆ ಆಮಿಷ ಒಡ್ಡಿದ್ರು. ನಾನು ಒಂದೇ ಮಾತು ಹೇಳಿದೆ, ಇದರಿಂದ ನನ್ನ ಸರ್ಕಾರನ ನಡೆಸಬೇಕಾಗಿಲ್ಲ, ಇದರಿಂದ ನಾನು ಚುನಾವಣೆ ನಡೆಸಬೇಕಾಗಿಲ್ಲ, ಯಾವುದೇ ಕಾರಣಕ್ಕೂ ನಿಮಗೆ ರಾಜಿ ಪ್ರಶ್ನೆ ಇಲ್ಲ, ನಡೆಯ ಆಚೆಗೆ ಅಂತ ಕಳಿಸಿ ಅವತ್ತು ಸಾರಾಯಿಯನ್ನು ಸಂಪೂರ್ಣ ಈ ರಾಜ್ಯದಲ್ಲಿ ನಿಷೇಧ ಮಾಡಿದೆ. ಇದು ನನ್ನ ಹಳ್ಳಿಯ ಬಡ ತಾಯಂದಿರ ನೋವಿಗೆ ಸ್ಪಂದಿಸಿದ್ದೇನೆ. ಇದು ನನ್ನ ತಾಯಂದಿರ ನಾನು ಅವಮಾನ ಮಾಡಿದ್ದೀನಿ. ನಾನು ಹೆಣ್ಮಕ್ಳು ಸೈಕಲ್ ಕೊಡೋದಿರಲಿ, ಹಲವಾರು ಕುಟುಂಬದಲ್ಲಿ ಆನ್ಲೈನ್ ಲಾಟ್ರಿ ಆನ್ಲೈನ್ ಲಾಟ್ರಿ ವ್ಯಾಮೋಹಕ್ಕೊಳಗಾಗಿ ದುಡಿಮೆ ಮಾಡದ ಹಣ ಎಲ್ಲ ಸಾಯಂಕಾಲ ಬಹುಶಃ ನೀವೆಲ್ಲ ಮರೆತು ಬಿಟ್ಟಿರಬೇಕು, ದೊಡ್ಡ ಕೆಲವರಿಗೆ ಇನ್ನೂ ಜ್ಞಾಪಕದಲ್ಲಿರ್ತದೆ. ಇಂಥವು ಅಂಗಡಿಗಳು ಓಪನ್ ಮಾಡ್ಕೊಂಡಿದ್ರು ರಸ್ತೆಯಲ್ಲಿ, ಪೇಟೆ ಬೀದಿಲಿ ಆನ್ಲೈನ್ ಲಾಟ್ರಿ. ಸಾಯಂಕಾಲ ಆಯ್ತು ಅಂದ್ರೆ ತುಂಬಿರೋರಿ ಜಾತ್ರೆ. ನನ್ನ ಹತ್ರ ಬೆಳಗ್ಗೆ ಒಂದು ದಿನ ಬಂದು ಒಬ್ಬ ಹಳ್ಳಿಯ ಹುಡುಗ, ನಾನು ಈ ಆನ್ಲೈನ್ ಲಾಟ್ರಿ ವ್ಯಾಮೋಹಕ್ಕೆ ವ್ಯಾಮೋಹಕ್ಕೊಳಗಾಗಿ ಏನೋ ಸಂಪಾದನೆ ಮಾಡ್ತೀನಿ ಅಂತ ಸಾಲ ಮಾಡಿದ್ದೀನಿ, ಈಗ ಎರಡು ಲಕ್ಷ ಸಾಲ ತೀರಿಸಬೇಕಾಗಿದೆ, ನೀನು ನನಗೆ ನೆರವು ನೀಡದೇ ಇದ್ರೆ ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಬೆಳಗ್ಗೆ ಆರು ಗಂಟೆಗೆ ನಾನು ಮುಖ್ಯಮಂತ್ರಿ ಇದ್ದಾಗ ಬಂದು ಹೇಳೋದು. ಅವತ್ತೇ ತೀರ್ಮಾನ ಮಾಡಿದೆ, ಈ ರಾಜ್ಯದಲ್ಲಿ ಆನ್ಲೈನ್ ಲಾಟ್ರಿಯನ್ನ ಅಷ್ಟೇ ಅಲ್ಲ, ಇಡೀ ಲಾಟ್ರಿಯನ್ನ ಈ ರಾಜ್ಯದಲ್ಲಿ ಬಂದ್ ಮಾಡಬೇಕು ಅಂತ ಹೇಳಿ ಅವತ್ತು ನಿಷೇಧ ಮಾಡಿದಂಥದ್ದು, ರದ್ದು ಮಾಡಿದಂಥದ್ದು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹಲವಾರು ವಿಷಯಗಳನ್ನು ನಾನು ಹೇಳಬಲ್ಲೆ.